ಹಿಂದೂಗಳಿಗೆ ವರ್ಷದಲ್ಲಿ ಬರುವಂತಹ ಬಹಳ ದೊಡ್ಡದಾದ ಹಾಗೂ ಶ್ರೇಷ್ಠವಾದ ವ್ರತ ಅಥವಾ ಹಬ್ಬ ಅಂತ ಹೇಳಿದ್ರೆ ಈ ನವರಾತ್ರಿ. ಯಾಕೆ ಇಷ್ಟು ದೊಡ್ಡದು ಹಾಗೆ ಶ್ರೇಷ್ಠದ್ದು ಅಂತ ಹೇಳಿದ್ರೆ, ಇದು 9 ದಿನಗಳ ಕಾಲ ನಡೆಯುವಂತಹ ಹಬ್ಬ. ಹಾಗೆ ಕರ್ನಾಟಕ ಮಾತ್ರ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಒಂದು ಹಬ್ಬದ ಆಚರಣೆ ಇರುತ್ತೆ. ಹಾಗೂ ಬಹಳ ದೀರ್ಘವಾಗಿ ನಡೆಯುವಂಥ ಹಬ್ಬ ಅಂದರೆ ನವರಾತ್ರಿ. ಹಾಗೆ ಈ ಹಬ್ಬ ಅಂದರೆ ನವರಾತ್ರಿ ಯಾವತ್ತಿಂದ ಶುರುವಾಗುತ್ತೆ, ಯಾವತ್ತು ಕೊನೆಗೊಳ್ಳುತ್ತೆ, ಹಾಗೆ ಯಾವ್ಯಾವ ದಿನ ಏನೇನು ನೈವೇದ್ಯ, ಯಾವ ಬಣ್ಣದ ಬಟ್ಟೆ ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಇದು ನಾಳೆ ಅಂದರೆ 3ನೇ ತಾರೀಕು ಗುರುವಾರದಿಂದ ಶುರುವಾಗಿ 11ನೇ ತಾರೀಕು ಶುಕ್ರವಾರದವರೆಗೂ ಇರುತ್ತೆ. ಅಂದರೆ 9 ದಿನಗಳ ಕಾಲ ಈ ಒಂದು ನವರಾತ್ರಿ ಆಚರಣೆ ಇರುತ್ತೆ. ಬಹಳ ವಿಶೇಷವಾದಂತಹ ಪೂಜೆಗಳನ್ನ ಮಾಡಬೇಕು. ಹಾಗೆ 12ನೇ ತಾರೀಕು ಅಂದರೆ ಶನಿವಾರ ನವರಾತ್ರಿ ಮುಗಿದು ನಂತರ ದಶಮಿ ಅಂದರೆ ವಿಜಯದಶಮಿ ಆಚರಣೆ ಇರುತ್ತೆ. ಅದು ಕೂಡ ಬಹಳ ಶ್ರೇಷ್ಠವಾದ ದಿನ ಅಂತ ಹೇಳಬಹುದು. ಹಾಗೆ ಇದೆಲ್ಲ ಆಚರಣೆ ಹೇಗೆ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಈಗ ಮೊದಲನೇ ನವರಾತ್ರಿ ಆಚರಣೆ ಬಗ್ಗೆ ಹೇಳ್ತೀನಿ. ಅಂದಿನ ದಿನ ಶೈಲಪುತ್ರಿ ದೇವಿಯನ್ನು ನಾವು ಆರಾಧನೆ ಮಾಡಬೇಕು. ಅಂದರೆ ಮೊದಲನೇ ನವರಾತ್ರಿ ಅಂದರೆ ಪ್ರಥಮ ನವರಾತ್ರಿ ದಿನ ಶೈಲಪುತ್ರಿ ಆರಾಧನೆ. ಹಾಗೆ ಅಂದಿನ ದಿನ ಹಳದಿ ಬಣ್ಣದ ಉಡುಪನ್ನು ನಾವು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅಂದಿನ ದಿನ ತುಪ್ಪ ನೈವೇದ್ಯ ಬಹಳ ಶ್ರೇಷ್ಠವಾದದ್ದು. ತುಪ್ಪ ಅಥವಾ ತುಪ್ಪದಿಂದ ಮಾಡಿದ ಅಂತಹ ಯಾವುದೇ ರೀತಿಯ ನೈವೇದ್ಯ ಬಹಳವೇ ಶ್ರೇಷ್ಠವಾದಂಥ ತುಪ್ಪದ ಅನ್ನ, ತುಪ್ಪದ ಉಂಡೆ ಹೀಗೆ. ಹಾಗೆ ನಾವು ಶೈಲಪುತ್ರಿ ದೇವಿಗೆ ತುಪ್ಪವನ್ನು ನೈವೇದ್ಯ ಮಾಡ್ತಾ ಆರಾಧನೆ ಮಾಡಿದ್ದೆ ಆದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಪ್ಪ ನೈವೇದ್ಯ ಈ ಒಂದು ಶೈಲಪುತ್ರಿ ದೇವಿಗೆ ಬಹಳನೇ ಶ್ರೇಷ್ಠ. ಇನ್ನು ಎರಡನೇ ನವರಾತ್ರಿ ಅಂದಿನ ದಿನ ನಾವು ಬ್ರಹ್ಮಚಾರಿಣಿ ದೇವಿನ ಆರಾಧನೆ ಮಾಡಬೇಕು. ಎರಡನೇ ನವರಾತ್ರಿ ಅಂದರೆ ದ್ವಿತೀಯ ನವರಾತ್ರಿ. ಅಂದಿನ ದಿನ ಹಸಿರು ಬಣ್ಣದ ಉಡುಪನ್ನು ಧರಿಸಿ ಪೂಜೆ ಮಾಡಿದರೆ ಬಹಳನೇ ಒಳ್ಳೆಯದು. ಅಂದಿನ ದಿನ ಹಸಿರಿನ ಬಣ್ಣಕ್ಕೆ ಪ್ರಾಮುಖ್ಯತೆ ಇರುತ್ತೆ. ಅಂದು ನಾವು ಸಕ್ಕರೆ ನೈವೇದ್ಯ ಮಾಡಬೇಕು. ಅಥವಾ ಸಕ್ಕರೆಯಿಂದ ತಯಾರಿಸಿದ ಪಾಯಸ ಆಗಿರಬಹುದು, ಪೊಂಗಲ್ ಆಗಿರಬಹುದು, ಖೀರ್ ಆಗಿರಬಹುದು, ಯಾವುದಾದರೂ ಸರಿಯೇ. ಹಾಗಾಗಿ ನಾವು ಸಕ್ಕರೆಯ ನೈವೇದ್ಯ ಮಾಡಿದ್ದಲ್ಲಿ ನಮ್ಮ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ಹಾಗಾಗಿ ಸಕ್ಕರೆ ಬಹಳ ಪ್ರಿಯವಾದದ್ದು ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ ನೈವೇದ್ಯ ಪ್ರಾಮುಖ್ಯತೆ ಇರುತ್ತದೆ. ಹಾಗೆ ಇನ್ನು ಮೂರನೇ ನವರಾತ್ರಿ ಅಂದರೆ ತೃತೀಯ. ಅಂದಿನ ದಿನ ಚಂದ್ರಘಂಟಾ ದೇವಿಯನ್ನು ನಾವು ಆರಾಧಿಸಬೇಕು. ಹಾಗೆ ನಾವು ಅಂದಿನ ದಿನ ಬೂದು ಬಣ್ಣದ ಅಂದರೆ ಗ್ರೇ ಕಲರ್ ಉಡುಪನ್ನು ಧರಿಸಿದರೆ ತುಂಬ ಒಳ್ಳೆಯದು. ಹಾಗೆ ನಾವು ಹಾಲಿನ ನೈವೇದ್ಯ ಬಹಳವೇ ಶ್ರೇಷ್ಠವಾಗಿರುತ್ತದೆ. ಹಾಲು ಅಥವಾ ಹಾಲಿಂದ ತಯಾರಿಸಿದ ಯಾವುದೇ ಒಂದು ಅನ್ನವನ್ನು ನಾವು ನೈವೇದ್ಯ ಮಾಡಬಹುದು. ಅಥವಾ ಬರೀ ಹಾಲನ್ನು ನೈವೇದ್ಯ ಮಾಡಿದ್ದೇ ಆದಲ್ಲಿ ಚಂದ್ರಘಂಟ ದೇವಿಗೆ ಈ ನಮ್ಮ ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆ ಕಾಣುತ್ತಿರುತ್ತಲ್ಲ, ಅದೆಲ್ಲ ಕೂಡ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನಕ್ಕೆ ಬಂದರೆ ಅಂದರೆ ಚತುರ್ಥಿ. ಅಂದಿನ ದಿನ ನಾವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಬೇಕು. ಕೂಷ್ಮಾಂಡ ದೇವಿ ಬಹಳ ಶಕ್ತಿಯುತವಾದಂತಹ ದೇವಿ. ಅಂದಿನ ದಿನ ನಾವು ಕೇಸರಿ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳನೇ ಒಳ್ಳೆಯದು. ಅಂದಿನ ದಿನ ಅನ್ನದ ನೈವೇದ್ಯಕ್ಕೆ ಬಹಳ ಪ್ರಾಮುಖ್ಯತೆ ಇರುತ್ತೆ. ಅಥವಾ ಅನ್ನದಿಂದ ತಯಾರಿಸಿದ ಯಾವುದೇ ಒಂದು ನೈವೇದ್ಯ, ಮೊಸರನ್ನ ಆಗಿರಬಹುದು, ಹರಿದ್ರನ್ನ ಆಗಿರಬಹುದು, ಯಾವುದೇ ಆದರೂ ಅನ್ನದ ಪದಾರ್ಥ ಬಹಳವೇ ಶ್ರೇಷ್ಠ. ಹಾಗೆ ಬರೀ ಅನ್ನದ ನೈವೇದ್ಯ ಮಾಡುತ್ತಾ ನಾವು ದೇವಿಯನ್ನು ಆರಾಧಿಸಿದರೆ, ಕೂಷ್ಮಾಂಡ ದೇವಿಯನ್ನು ಆರಾಧಿಸಿದರೆ ಸಾಲದ ಬಾಧೆಯಿಂದ ಸುಲಭವಾಗಿ ನಾವು ಹೊರಬರಬಹುದು ಅಂತ ಹೇಳಲಾಗುತ್ತದೆ. ಇನ್ನು ನವರಾತ್ರಿಯ ಐದನೇ ದಿನ ಅಂದರೆ ಪಂಚಮಿ. ಅಂದಿನ ದಿನ ನಾವು ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು. ಅಂದಿನ ದಿನ ಬಿಳಿ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳವೇ ಶ್ರೇಷ್ಠ. ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಬಾಳೆಹಣ್ಣಿನ ನೈವೇದ್ಯ ಶ್ರೇಷ್ಠ, ಅಥವಾ ಬಾಳೆಹಣ್ಣಿನಿಂದ ತಯಾರಿಸಿದ ಯಾವುದೇ ಒಂದು ಆಹಾರವನ್ನು ನಾವು ನೈವೇದ್ಯಕ್ಕೆ ಇಡಬಹುದು. ಬಾಳೆಹಣ್ಣನ್ನು ಈ ಒಂದು ದೇವಿಗೆ ಅಂದರೆ ಸ್ಕಂದಮಾತಾ ದೇವಿಗೆ ಸಮರ್ಪಿಸಿ ನಾವು ನೈವೇದ್ಯಕ್ಕೆ ಇಟ್ಟು ಆರಾಧಿಸಿದರೆ ಮನೆಯಲ್ಲಿ ಸದಾ ಕಾಲ ನೆಮ್ಮದಿಯ ವಾತಾವರಣ ಇರುತ್ತದೆ. ಇನ್ನು ನವರಾತ್ರಿಯ ಆರನೇ ದಿನ ಅಂದರೆ ಷಷ್ಠಿ. ಅಂದಿನ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆ ಬಹಳ ಪ್ರಾಮುಖ್ಯತೆ ಇರುತ್ತದೆ. ಇದು ಕೂಡ ಬಹಳ ಶ್ರೇಷ್ಠವಾದ ದೇವಿ. ಅಂದಿನ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಬಹಳನೇ ಒಳ್ಳೆಯದು. ಹಾಗೆ ನೈವೇದ್ಯದ ವಿಚಾರಕ್ಕೆ ಬಂದರೆ ಮಿಶ್ರ ಹಣ್ಣುಗಳು ಅಥವಾ ಜೇನುತುಪ್ಪ ಬಹಳವೇ ಶ್ರೇಷ್ಠ. ನಾವು ಜೇನುತುಪ್ಪವನ್ನು ಆ ದೇವಿಗೆ ನೈವೇದ್ಯಕ್ಕೆ ಸಮರ್ಪಿಸಿ ಆರಾಧಿಸಿದರೆ ಜೀವನದಲ್ಲಿ ಯಾವುದೇ ಒಂದು ಕೆಲಸ ಅರ್ಧಕ್ಕೆ ನಿಂತು ಹೋಗಿರುತ್ತಲ್ಲ, ಅದೆಲ್ಲ ಮುಂದುವರೆದು ಯಶಸ್ಸನ್ನು ನಾವು ಕಾಣಬಹುದು. ಇನ್ನು ನವರಾತ್ರಿಯ ಏಳನೇ ದಿನ ಅಂದರೆ ಸಪ್ತಮಿ. ಅಂದಿನ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧಿಸಿದರೆ ಬಹಳನೇ ಒಳ್ಳೆಯದು. ಅಂದಿನ ದಿನ ನಾವು ಕಡುನೀಲಿ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳ ಒಳ್ಳೆಯದು. ಕಡುನೀಲಿ ಬಣ್ಣದ ಸಾಂಪ್ರದಾಯಿಕ ಉಡುಪಾದರೆ ಮತ್ತಷ್ಟು ಒಳ್ಳೆಯದು. ಆ ದೇವಿಗೆ ನಾವು ಬೆಲ್ಲವನ್ನು ಸಮರ್ಪಿಸಬೇಕು ಅಥವಾ ಬೆಲ್ಲವನ್ನು ಬಳಸಿ ಮಾಡಿದ ಯಾವುದೇ ಒಂದು ನೈವೇದ್ಯವನ್ನು ನಾವು ತಾಯಿಗೆ ಸಮರ್ಪಣೆ ಮಾಡಬಹುದು. ಅಥವಾ ಒಣ ಹಣ್ಣುಗಳನ್ನು ಕೂಡ ನಾವು ಇಟ್ಟರೆ ಒಳ್ಳೆಯದು. ಅಂದು ಸರಸ್ವತಿ ಪೂಜೆ ಕೂಡ ಇರೋದ್ರಿಂದ ಎರೆಯಪ್ಪನ ಕೂಡ ನಾವು ಮಾಡಿ ನೈವೇದ್ಯಕ್ಕೆ ಇಡಬಹುದು. ಹೀಗೆ ನಾವು ಬೆಲ್ಲವನ್ನು ಸಮರ್ಪಿಸಿ ನೈವೇದ್ಯಕ್ಕೆ ಇಟ್ಟು ಕಾಳರಾತ್ರಿ ದೇವಿಯನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ ದುಷ್ಟಶಕ್ತಿಗಳು ಅಥವಾ ಮಾಟ ಮಂತ್ರದ ಭಯ ಇದ್ದಲ್ಲಿ ಅದು ಕೂಡ ಸಂಪೂರ್ಣವಾಗಿ ಹೋಗುತ್ತದೆ. ಇನ್ನು ಎಂಟನೇ ನವರಾತ್ರಿ ಅಂದರೆ ಮಹಾಗೌರಿ ದೇವಿಯನ್ನು ನಾವು ಆರಾಧಿಸಬೇಕು. ಎಂಟನೇ ನವರಾತ್ರಿ ಅಂದರೆ ಅಷ್ಟಮಿ. ಈ ಸಲ ಅಷ್ಟಮಿ ಮತ್ತು ನವಮಿ ಒಂದೇ ದಿನ ಸ್ವಲ್ಪ ಬಂದಿದೆ ಅಂತ ಕೂಡ ಹೇಳ್ತಾರೆ. ಅಂದಿನ ದಿನ ನಾವು ಗುಲಾಬಿ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳವೇ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗೆ ತೆಂಗಿನಕಾಯಿ ನೈವೇದ್ಯ ಅಥವಾ ತೆಂಗಿನಕಾಯಿ ಹೆಚ್ಚಾಗಿ ಹಾಕಿ ಮಾಡಿರುವಂತಹ ಅಡುಗೆಯನ್ನು ನಾವು ನೈವೇದ್ಯಕ್ಕೆ ಇಟ್ಟರೆ ಬಹಳ ಒಳ್ಳೆಯದು. ಹಾಗೆ ಆಂಬೊಡೆಯನ್ನು ಕೂಡ ಅಂದಿನ ದಿನ ಮಾಡಿ ನೈವೇದ್ಯಕ್ಕೆ ಇಡಲಾಗುತ್ತದೆ.
ಹೀಗೆ ತೆಂಗಿನಕಾಯಿಯನ್ನು ನಾವು ದೇವರಿಗೆ ಅರ್ಪಿಸಿ, ಅಂದರೆ ನೈವೇದ್ಯಕ್ಕೆ ಇಟ್ಟು ಆರಾಧಿಸಿದ್ದೇ ಆಗಿದ್ದಲ್ಲಿ ನಮ್ಮ ಮನೆಯ ಮಕ್ಕಳ ಆರೋಗ್ಯ, ಒಳ್ಳೆಯ ಭವಿಷ್ಯ ಎಲ್ಲದಕ್ಕೂ ನಾವು ದೇವಿಯ ಆಶೀರ್ವಾದ ಸಿಕ್ಕಂತಾಗುತ್ತದೆ. ಇನ್ನು ನವರಾತ್ರಿಯ 9ನೇ ದಿನ ಬಹಳ ಶ್ರೇಷ್ಠವಾದ ದಿನ ಇದು, ಅಂದರೆ ನವಮಿ ಅಂತ ಹೇಳ್ಬೋದು. ಅಂದಿನ ದಿನ ಸಿದ್ಧಿದಾತ್ರಿ ದೇವತೆಯನ್ನು ನಾವು ಆರಾಧಿಸಿದರೆ ಒಳ್ಳೆಯದು. ಅಂದು ನೇರಳೆ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳವೇ ಶ್ರೇಷ್ಠ ಅಂತ ಹೇಳ್ಬೋದು, ನೇರಳೆ ಬಣ್ಣದ ಉಡುಪು. ಹಾಗೆ ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಎಳ್ಳನ್ನು ನೈವೇದ್ಯ ಮಾಡಿದ್ರೆ ಶ್ರೇಷ್ಠ, ಅಥವಾ ಹಯಗ್ರೀವ ಎರಡರಲ್ಲಿ ಒಂದನ್ನು ನೈವೇದ್ಯ ಮಾಡಬಹುದು. ಎಳ್ಳನ್ನು ದೇವರಿಗೆ ಸಮರ್ಪಿಸಿ ನಾವು ದೇವರನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ ಸಿದ್ಧಿದಾತ್ರಿ ದೇವತೆಯು ನಮಗೆ ಒಳ್ಳೆಯದನ್ನು ಮಾಡುತ್ತಾಳೆ. ಜೀವನದಲ್ಲಿ ಎಲ್ಲವೂ ಸಿದ್ಧಿಯಾಗುವ ರೀತಿ ಯಶಸ್ಸನ್ನು ನೀಡುತ್ತಾಳೆ. ಇಲ್ಲಿಗೆ ನವರಾತ್ರಿಯ 9 ದಿನಗಳು ಮುಗಿದಿರುತ್ತದೆ. ನೆಕ್ಸ್ಟ್ ದಿನ ಅಂದರೆ ದಶಮಿ, ವಿಜಯದಶಮಿ ಅಂತ ಹೇಳಲಾಗುತ್ತದೆ. ಅಂದು ತಾಯಿ ಚಾಮುಂಡೇಶ್ವರಿ ದೇವಿಯನ್ನು ನಾವು ಮನಸಾ ಇಚ್ಛೆ ಮನಸ್ಪೂರ್ವಕವಾಗಿ ನಾವು ಆರಾಧನೆ ಮಾಡಬೇಕು. ಅಂದು ಬಹಳ ಶ್ರೇಷ್ಠವಾದ ದಿನ. ನವರಾತ್ರಿ ಮುಗಿದು ನಾವು ದಶಮಿಗೆ ಹೆಜ್ಜೆ ಇಟ್ಟಿರುತ್ತೇವೆ. ಅಂದು ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತ ಜಂಬೂ ಸವಾರಿ ಎಲ್ಲ ಕಡೆ ಮೆರವಣಿಗೆ ಬರುತ್ತದೆ. ಅದನ್ನು ನೋಡಲು ಎರಡು ಕಣ್ಣು ಸಾಲದು, ಅದನ್ನು ನೋಡಲು ಅದೃಷ್ಟವೇ ಬೇಕಂತ ಹೇಳ್ಬೋದು. ಹಾಗೆ ಬನ್ನಿ ವೃಕ್ಷಕ್ಕೂ ಕೂಡ ಅಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಬನ್ನಿ ವೃಕ್ಷ ಎಂದರೆ ಬಂಗಾರದ ವೃಕ್ಷ ಅಂತಲೇ ಹೇಳಲಾಗುತ್ತದೆ. ಬಹಳ ಶ್ರೇಷ್ಠವಾದ ಒಂದು ವೃಕ್ಷ ಅಂತಲೇ ಹೇಳಬಹುದು. ಅದನ್ನು ಒಬ್ಬರಿಂದ ಒಬ್ಬರಿಗೆ ಕೊಟ್ಟು ಅವರ ಬಾಳು ಕೂಡ ಬಂಗಾರವಾಗಲಿ ಅಂತ ನಾವು ಆಶಿಸಬೇಕು. ಅಂದು ನವಿಲು ಹಸಿರು ಬಣ್ಣದ ಉಡುಪನ್ನು ಧರಿಸೋದ್ರಿಂದ ಬಹಳ ಒಳ್ಳೆಯದು. ಅಥವಾ ಮಿಶ್ರ ಬಣ್ಣದ ಉಡುಪು, ಎಲ್ಲ ಮಿಕ್ಸೆಡ್ ಕಲರ್ಸ್ ಇರುತ್ತಲ್ಲ, ಆ ಒಂದು ಬಟ್ಟೆನ ಧರಿಸ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಹಾಗೆ ಅಂದಿನ ದಿನ ತಾಯಿ ಚಾಮುಂಡೇಶ್ವರಿ ಹೆಸರಿನಲ್ಲಿ ಅಕ್ಕಿ ಕಡಲೆಬೇಳೆ ಪಾಯಸ ಅಥವಾ ಖರ್ಜೂರದ ಪಾಯಸ, ಯಾವುದೇ ಒಂದು ಪಾಯಸದ ನೈವೇದ್ಯವನ್ನು ಮಾಡಿದರೆ ತಾಯಿ ಸಂತೃಪ್ತಿಗೊಳ್ಳುತ್ತಾಳೆ. ಹಾಗೆ ಸದಾಕಾಲ ಆ ಒಂದು ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ನಮ್ಮ ಮನೆ ಹಾಗೂ ನಮ್ಮ ಕುಟುಂಬದ ಮೇಲಿರಲಿ ಅಂತ ನಾವು ಬೇಡಿಕೊಳ್ಳುತ್ತಾ ನವರಾತ್ರಿಯನ್ನು ಮುಗಿಸೋಣ.